ಯಾಕೆ ನಮ್ಮ ಮನೆಯವ್ರಿಗೆ ಸೈಲೆಂಟ್ ಆಗೋರಲ್ಲ? ಚಪ್ಲಿ ಎಲ್ಲೆಲ್ಲಿ ಬಿಟ್ಟಿದೀವಿ ನೋಡಿ ನಾವು. ಕಮೆಂಟ್ ಬೇರೆ ಹಾಕೋಣಕ ಮರಿಯೋ, ರಾಜು ಜೊತೆ ವಿಡಿಯೋ ಮಾಡಿ ಅಂತ. ಜನನ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದ್ರೆ ಇಷ್ಟು ಜನನ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ನೋಡಿ, ಕಪಿಲ ನದಿ ಫುಲ್ ತುಂಬಾ ಇದೆ guys. ನೋಡಿ, ದರ್ಶನ ಹೆಂಗಾಯ್ತು?
ಸೂಪರ್ ಆಗೈತು.
ಹಾ ದುಬಾರಿ, ಒಂದ್ ರೂಪಾಯಿನ ಕೊಳಕ ನಡಿ.
ಬಾಡಿಗೆ ಮಾತ್ರ ದುಬಾರಿ.
ನಿಂಗ ಮಾತಾಡ್ಕ ಮಾತಾಡ್ಕ ಮುಂದೆ ಬಂದ್ಬಿಟ್ಟಿದ್ದೀನಿ. ನಮ್ಮ ಹುಡುಗರು ನೋಡಿದೆ ಅಲ್ಲೇ ಬಾತ್ ಇಸ್ಕ ತಿಂತವ್ರೆ ಗಾಯ್ಸ್. ಯಾವ್ದಾದ್ರು ಇದು ಕಾರ್ ಇದು ಕೇಳ್ ಕೇಳಿದ್ರು ನಮ್ಮ ರಾಜ್ಯ ಎಲ್ಲನೂ ಕೊಡಿಸ್ತವ್ರೆ. ನಂದು ತುಂಬಾ ಚೆನ್ನಾಗಾಯ್ತು. ಸ್ಟಾರ್ಟಿಂಗ್ ಬಂದಾಗ ಫುಲ್ ಜನ ಇದ್ರು. ಸೊ ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Kiran. Welcome to my YouTube channel and welcome to my daily vlogs. So ವಿಷಯ ಏನಪ್ಪ ಅಂದರೆ, ಇವತ್ತು ನಾನು ಇವಾಗ ನಂಜನಗೂಡು ಹೋಗ್ತಾ ಇದ್ದೀನಿ. ಸೊ ಯಾಕಪ್ಪ ಅಂದರೆ ಇವತ್ತು ಆಷಾಢ ಶುಕ್ರವಾರ, ಅಂದರೆ ಕೊನೆ ಆಷಾಢ ಶುಕ್ರವಾರ ಗೈಸ್. ಸೊ ಅದಕ್ಕೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ನಂಜನಗೂಡಲ್ಲಿ. ಸೊ ಜನ ಅಂತೂ ಮಸ್ತಾಗಿ ಸೇರಿರ್ತಾರೆ ಅಲ್ಲಿ. ಸೊ ಸುಮ್ಮನೆ ಹಾಗೆ ಒಂದು ರೌಂಡ್ ಹಾಕೊಂಡು ಬರೋದಂತ ಹೋಗ್ತಾ ಇರೋದು ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ. ಸೊ ಯಾರು ಹೋಗ್ತಿದ್ದಾರೆ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ನಮ್ಮ ಗ್ಯಾಂಗು. ಸೊ ಇವಾಗ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ರೆಡಿ ಆಗಿದೆ. ಸೊ ಇವಾಗ ಹೊರಡೋದೆ ಗೈಸ್, let's go guys. ನನಗೆ ಏರ್ ಸೆಟ್ ಮಾಡೋದ್ರಲ್ಲೇ ಕಾಲು ಗಂಟೆ ಆಗೋಯ್ತದೆ ಗೈಸ್. ಸೊ ಹೆಂಗೆ ಕಾಣಲ್ಲ, ಕಾಣ್ತೈತಾ? ಈ ಏರ್ ಸೆಟ್ ಮಾಡೋದೇ ಒಂದು ಕಾಲು ಗಂಟೆ ಆಗೋಯ್ತದೆ ನನಗೆ. ಸ್ನಾನ ಮಾಡೋದು ಇದೊಂದು ತಲೆನೋವು ಗೈಸ್, ಕರೆಕ್ಟಾಗಿ ಕೂರಲ್ಲ ಏರು. Let's go guys. I ಅಣ್ಣವ್ರು ಬಂದವ್ರೆ ಗೈಸ್. ಈಗ ಯಾರ್ಯಾರು ಹೋಗ್ತಾ ಇರೋದು ಅಂದರೆ ನೀವು ಮಾಡಿದಾರೆ ನಮ್ಮ ಶಿವು, ನಮ್ಮ ಸೈಲೆಂಟ್ ಮನು, ನಮ್ಮ ರಾಜು. ಯಾರ ಕಮೆಂಟ್ ಬೇರೆ ಹಾಕೋಣಕ ಮರಿಯೋ, ರಾಜು ಜೊತೆ ವಿಡಿಯೋ ಮಾಡಿ ಅಂತ. ನೋಡಿ ಗೈಸ್, ನಿಮ್ ರಾಜು ನೋಡ್ಕೊಳ್ಳಿ.
ಬಂದೆ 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 waiting.
Let's go guys. So guys, finally ದೇವಸ್ಥಾನ ಹತ್ರ ಬಂದಿದ್ದೀನಿ. ಜನನ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದ್ರೆ ಇಷ್ಟು ಜನನ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದ್ರೆ ಇಷ್ಟು ಜನನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಗೈಸ್ ನಾನು. ಯಾಕೆ ನಮ್ಮ ಮನೆಯವ್ರಿಗೆ ಸೈಲೆಂಟ್ ಆಗೋರಲ್ಲ? ಯಾಕೆ ಬ್ರೋ? ಗೈಸ್, ಚಪ್ಲಿ ಎಲ್ಲೆಲ್ಲಿ ಬಿಟ್ಟಿದೀವಿ ನೋಡಿ ನಾವು. ಫುಲ್ ರಶ್ ಆಗ್ಬಿಟ್ಟು ಇದು ಪಾಕ್ ಕೊಡ್ಸಿದಾರೆ. ಏ ಅದು ಬಿಡ್ತಾರ
ಹೇಳ್ತಿದ್ದೀರಾ ಒಳ್ಳೆದಲ್ಲಿ ಯಾರೆಲ್ಲ ಎಲ್ಲಾರ ಕೈ ಕೇಳ್ಕೊಂಡು ಧೂಪ ಹಾಕಿ ದೇವರು ಆಸೆ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಮುಗೀತು ನಮ್ದು. ಎಲ್ಲ ಹೇಳ. Same dialogue, same dialogue. ದೊಡ್ಡ ಜಾತ್ರೆಲೂ ಇದೆ, ಈಗಲೂ ಇದೆಯಾ?
ಐವತ್ತು ರೂಪಾಯಿ ಕೊಡು, ವರ್ಷಕ್ಕೆ ಒಂದ್ಸಲ ಕೊಡೋದು. ಐವತ್ತು ರೂಪಾಯಿ ಕೊಡು. ಅಯ್ಯ ಐವತ್ತು ರೂಪಾಯಿ ಕೊಡು. ಬರುವಾಗ್ಲಿಂದ
ಮೊದಲ
ಬರೀ ಐದು ರೂಪಾಯಿ ಅಂದ್ಬಿಟ್ಟು ಬರೀ ಐದು ರೂಪಾಯಿ ಕೊಟ್ಟ ಅಲ್ಲಿ ಹತ್ತು ರೂಪಾಯಿ ಕೊಡತ್ತಂಕ.
ಓಡದ ಗೈಸ್. ಅವಿ ದರ್ಶನ ಹೆಂಗಾಯ್ತು? ಮಾತಾಡಿ, ದರ್ಶನ ಹೆಂಗಾಯ್ತು?
ನೋಡ್ಕೊಬಿಡ್ತೀನಿ.
ಆ
ಚೆನ್ನಾಗಾಯ್ತು, ದೇವರೇ ಮುಂದಂಗಾಯ್ತು, ಸೂಪರ್ ಆಗೈತು, ಸೂಪರ್.
ಬ್ರೋ, ದರ್ಶನ ಹೆಂಗಾಯ್ತು?
ಯಾವತ್ತೂ ನೋಡಿ ತಿಂದಿಲ್ಲ ಹಂಗಾಯ್ತು.
ಹಾ
ಮೈಸೂರಲ್ಲಿ ನೋಡ್ದಂಗಾಯ್ತು.
ಗೈಸ್, ಹೆವಿ ರಶ್ ಮಾತ್ರ. ನೀರು ಇನ್ನೊಬ್ಬನ್ ಕೇಳ್ಬಿಟ್ಟು ಬರ್ತೀನಿ. ಬ್ರೋ, ದರ್ಶನ ಹೆಂಗಾಯ್ತು? ಹೇಳ್ಬೇಕಿಲ್ಲ, ನೀನ್ ಹೇಳಗಂಟು ಬಿಡೋಣ ನಿನ್ನ.
ಆಗಲ್ಲ ಬ್ರೋ, ಎಲ್ಲ ಆಗಲ್ಲ. ಚೆನ್ನಾಗಾಯ್ತು.
ರಾಜು ಭಾಯ್ ಏನ ತೆಗಿತಾವ್ರೆ? What is this?
ಇದ ಅಲ್ಲೊಂದ್ ಜವಳ ಅಂತ
ಏನಿದು ಏನಿದ ಇಲ್ಲಿ ಅದಲ್ಲ
ಏನೋ ಗೊತ್ತ ಏನೋ ಗೊತ್ತಿಲ್ಲ. ಶಿವ ಎಷ್ಟಾಗ ಬಾ ಸೈಡ್.
ಎಲ್ಲವ
ಹಾ ಏ ಒಬ್ಬ ತಪ್ಪಿಸ್ಕನ್ನ ಹೊಲ್ತು ತಗಂತೀನಿ.
ನನ್ಗೆ ಹೆಂಗಲ್ಲ ತಪ್ಪಿಸ್ಕೊಂಡವನೇ ಕಳ್ಳನ್ ಮಗ.
ಎಲ್ಲೇ ಇದ್ರು ಎಲ್ಲೇ ಇದ್ರು ಹುಡುಕೊಡ್ತಾನ ಅಂತ.
ಎಲ್ಲಿ ಅವನು? ಮೈಕಲ್ ಸಾಕ್ಸದ?
ಏ ಶಿವ, ಏಯ್ ಶಿವ,
ಏ ಶಿವ ನೋಡಿ,
ತಿನ್ನಕಂದ್ರ ಓಡ್ ಬರ್ತಾನ. ಎಲ್ಲೇ ಇದ್ರು ತಿನ್ನಕಂದ್ರ ಓಡ್ ಬರ್ತಾನ. ಇಡ್ರಿ ಅಣ್ಣ, ದುಡ್ಡು ಕೊಡಪ್ಪ ಅಂದ್ರೆ ಇಡಲ್ಲ, ತಿನ್ನಕಂದ್ರ ಓಡ್ ಬರ್ತಾನ.
What is this? ಅಲ್ಲೊಂದ್ ಜೋಲ, ಅಲ್ಲೊಂದ್ ಜೋಲ ನಮ್ ರಾಜ ತಗೊಟ್ಟಿರೋದು.
ಬಿಸಿ ಅಲ್ಲಿ ಇಸ್ಕೊಳ್ಳಿ ಒಂದ
Thanks for gift.
ದುಡ್ಡು ಕೊಡ ಅಂದ್ರೆ ಯಾರು ಕೊಡಲ್ಲ.
ಹಾ ಏನು ಹೇಳ ಸಿಗ್ತೀನಿ ಈಗ. ಗೈಸ್, ಫೈನಲ್ ಇಂದ ಹೊರಟಿದೀವಿ ಇವಾಗ. ಆಟೋ ಹತ್ರ ಸಿಕ್ ನೋಕ್ ಸಿಗ್ತೀನಿ ಬನ್ನಿ ಗಾಡಿ. ನೀನು ಮಾ ಎಲ್ಲೆಲ್ಲಿ ಕರ್ಕ ಕರ್ಕ ಸುತ್ತನೋ ಗೊತ್ತಿಲ್ಲ ಆಯ್ತು.
ನಡ್ಕೊ ಹೋಗು ಅಂತ ಹಂಗ ಆಟೋನೇ ಬೇಕಂತ.
ಎಲ್ಲಿಗ?
ಏಯ್ ಆಟೋ ತಗೋಬರ ಕೇಳು ಹಂಗ.
ಆ ಎಲ್ಲಿಗ? ಹಾ ಎಲ್ಲಿ? ಇಲ್ಲೇ ಹಾಕ್ತಾರಲ್ಲ, ಅದ್ ಎಲ್ಲೆಲ್ಲಿ ಕರ್ಕೊಯ್ತಾರೋ ಗೊತ್ತಿಲ್ಲ ಗೈಸ್. ಸುಮ್ ರೌಂಡ್ ರೌಂಡ್ ನೋಡಿಸ್ತವ್ರೆ. ಎಲ್ಲರಿಗೂ ಏನೇನೋ ಚಿಂತೆ. ನಮ್ಮ ಹುಡುಗನ್ಗೆ ಬಾತ್ ಎಲ್ ಕೊಡ್ತಾವ್ರೆ ಏನೋ ಚಿಂತೆ. ಸುತ್ತಾಡಿಸ್ತಾವನೆ ಬಾತು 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 ಅನ್ಕೊಂಡು. ಓ ಇಲ್ಲಿ ನೋಡಿ. ಹಾಯ್ ಬ್ರೋ, ಅದ್ ಎಲ್ಲಿ ಅದ್ ಎಲ್ಲಿ ಅದ್ ಎಲ್ಲಿ ಲುಕ್ಕ ನಕ್ಕು ಹೋದನೋ ಗೊತ್ತಿಲ್ಲ ಗೈಸ್.
ನೋಡ್ಕ
ನಿನ್ ರೋಸ್ಟ್ ಮಾಡೋದಂತೂ ಉಳ್ಳಕಲ್ಲ ನಿನ್ನ. ನಾನು ಮಾತಾಡ್ಕ ಮಾತಾಡ್ಕ ಮುಂದೆ ಬಂದ್ಬಿಟ್ಟಿದ್ದೀನಿ. ನಮ್ಮ ಹುಡುಗರು ನೋಡಿದ್ರೆ ಅಲ್ಲೇ ಬಾತ್ ಇಷ್ಟ ತಿಂತವ್ರೆ ಗಾಯ್ಸ್. ಸೊ ಬಾತ್ ಇಷ್ಟ ತಿನ್ನಿ ಗೈಸ್. ತಂದಿಲ್ಲ ನುಕ್ಕ ಈಸ್ಕೊಂಡ್ ಬಂದ್ಬಿಟ್ಟವನೆ ಗೈಸ್ ತನಗೋಸ್ಕರ ಬಾತ್ನ. Thank you thank you. ಏಯ್ ಇದೇ ಸಾಕು ಬಾ,
ಏಯ್ ಬಾ, ಸಂಜೆ ಗಂಟೆ ಇಲ್ಲೇ ನಿಂತ್ಕೊತಿದ್ದೆ ಬಾ ನೀನು.
ಜಾಸ್ತಿ ತಿನ್ನಲ್ಲವಾ? ಇದು ತಿನ್ನಕ್ಕಾಗಲ್ಲ, ಇದನ್ನೇ ತಿನ್ನಕ್ಕಾಗಲ್ಲ.
ಬರೀ ಪ್ಲೇಟ್ ಇಸ್ಕೊ, ಪ್ಲೇಟ್ ಇಸ್ಕೊ ಸಾಕು.
ಆಯ್ ನೀನ್ ಬಾತ್ ಕೊಡೋದು ಹೆಚ್ಚಲ್ಲಿ ಪ್ಲೇಟ್ ಬೇರೆ ಕೊಡ್ತಾರೆ ನಿಂಗಲ್ಲ.
ಖಾಲಿ ಪ್ಲೇಟ್ ಇಸ್ಕೊ.
ಇನ್ನೊಂದ್ ಇಸ್ಕೊಂಡ್ ಬಂದ ಗೈಸ್. ಇದನ್ನೇ ಡಿವೈಡ್ ಮಾಡ್ಕೊಳ್ಳೋದವ ಸಾಕು, ಜಾಸ್ತಿ ತಿನ್ನಕ್ಕಾಗಲ್ಲ ಬಿಡು.
ನಾ ತಿನ್ನಲ್ಲ ಇಷ್ಟು, ಜಾಸ್ತಿ ಪ್ಲೇಟ್ ಇಸ್ಕೊಂಬರ. ನಾ ತಿನ್ನಲ್ಲ, ಇದ್ರಲ್ಲಿ ಎತ್ಕ ತಿನ್ನಂತ ಹಿಡ್ಕನ ಹೇಳ್ತೀನಿ.
ತಿನ್ನ ನೋಡಿ ಗೈಸ್,
ಆಯ್ತು ಹಿಡ್ಕ ನಡೆ.
ನಮ್ ರಾಜು ಬಾಯ್ ಹರ ಸಾಹಸ ಮಾಡ್ಕ ತಂದು ಈಸ್ಕೊಟ್ಟಾರೆ ಗೈಸ್. ಇದು ಯಾವ್ದೋ ಇದು ಕಾರ್, ಇದು ಗುಜರಾತ ಯಾವ್ದದು
ಗುಜರಾತ್.
ಗೈಸ್. ನನ್ಗೋಸ್ಕರ ಕಷ್ಟಪಟ್ಟು ಕ್ಯೂವಲ್ಲಿ ನಿಂತು ನೂಕಿ ಬಾತ್ ಇಸ್ಕೊಂಡ್ ಬಂದ್ ಕೊಟ್ಟನೆ ಗೈಸ್ ನಮ್ ರಾಜು.
ಆಯ್ತು ಬಡ.
ಹಾಯ್ ಮಾಡು ಬ್ರೋ ನನ್ ಲಾಗ್ಯ. ಹಾಯ್ ಏನು ಬ್ರೋ,
ನೋಡಿ ಗಾಸ್ ಹಾಕ್ಬಿಟ್ರೆ ಅವರು ಅವ್ರು ಎಲ್ಲೇ ಸಿಕ್ಕ್ರಿ ಅವ್ರಿಗೆ ಫೋನ್ ಮಾಡಿ.
ನಮ್ಮೂರವರು ಗಾಯ್ಸ್ ಹಾಕ್ಸುತ್ತಾರೆ ಗಾಯ್ಸ್, ಕಾನೆ ಆಗ್ಬಿಟ್ಟಿದ್ದಾರೆ ಗಾಯ್ಸ್. ಗಾಯ್ಸ್ ನಮ್ ನಂಜನಗೂಡು ಕಪಿಲ ನದಿ ಫುಲ್ ತುಂಬಾ ಇದೆ ಗೈಸ್ ನೋಡಿ. ಇನ್ನೊಂದು ಹತ್ತು ಅಂತ ಹತ್ಬಿಟ್ರೆ ಫುಲ್ಲು. ಸೊ ಇವಾಗ ಊಟ ಮಾಡಿದ್ವಲ್ಲ, ಕೈ ತೊಳೆಕಂತ ಬಂದಿದ್ದೀವಿ.
ನೀರೇ ಬರೋದಲ್ಲ.
ಓ ಜಾರಿಗೆ ಕೊಂಡೋದ್ರ ಕಪ್ಪ ಮೇಲೆ ಮೀನುಗಳು ಬೇರೆ ಅವ, ದಪ್ಪ ದಪ್ಪ ಮೀನು ಅನ್ಕೊಂಡೆ ಗೈಸ್, ಸಣ್ಣ ಸಣ್ಣ ಮೀನು. ಅವೆರಡು ಏನೇನೋ ಮಾತಾಡ್ತವೆ ಗೈಸ್, ಆದ್ರೆ ಏನು ಅಂತ ಗೊತ್ತಾಯ್ತಲ್ಲ. ಇವಾಗ ಹೋಗೋದಾ
ಇಲ್ಲ, ದೇವಸ್ಥಾನಕ್ಕೆ ನಂದಿನ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು
ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಂತೆ ಗೈಸ್. ಬನ್ನಿ ಹೋಗೋದು ಇವಾಗ ಒಂದು ರೌಂಡು ತಿರುಗಾಡ್ಕೊ ಬರೋದ ಅಂತ
ಹೋಗ್ಬಿಟ್ಟು ಹಂಗೆ ಹೋಗೋಣ. ಅಂದ್ರ
ಗೈಸ್. ಇವತ್ತು ಏನಾಗೈತೆ ಗ್ರಾಚಾರ, ಕೇಳ್ ಕೇಳಿದ್ರು ನಮ್ಮ ರಾಜು ಬಾಯ್ ಎಲ್ಲನೂ ಕೊಡಿಸ್ತಾವ್ರೆ.
ಹ್ಮ್
ಬಾಯ್ ಏನ್ ಸಮಾಚಾರ, ಎಲ್ಲನೂ ಕೊಡಿಸ್ತಿದ್ರಿ ಇವತ್ತು, ಕಣ್ ಕಣದಿಲ್ಲ.
ಹೇಳ್ಬೇಕು ನಮ್ಮ ಹುಡುಗಿಗೆ ಏನ್
ಆ ಏನ
ನಮ್ಮ ಅನಿಗೆ ಇದೇ ಇಪ್ಪತ್ತು ರೂಪಾಯಿನಾ?
ಅಣ್ಣಂಗೆ ಮುಂದಕ
ಅಣ್ಣ ಕವರ್ ಕೊಂಡು ಹೇಳು.
My mom calling
ನಾಳೆ ಜೀವ ಫೋಟ. ಹಲೋ
ಬಂತಿ ನೋಡು. ಸೊ ಗೈಸ್ ಫೈನಲಿ ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು. ಸ್ಟಾರ್ಟಿಂಗ್ ಬಂದಾಗ ಫುಲ್ ಜನ ಇದ್ರು. ಸೊ ನೆಕ್ಸ್ಟ್ ಟೈಮ್ ನಮ್ ರಾಜು ಇನ್ನೊಂದ್ಸಲ ನೋಡೋದ ಅಂದ್ಬಿಟ್ಟು ಕರ್ಕೊ ಹೋದ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು ಮಾತ್ರ. ಹೋಗೋ ಟೈಮಲ್ಲೇ ಮಹಾ ಮಂಗಳಾರತಿ ಕೂಡ ಆಯ್ತಿತ್ತು. ಸೊ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ರಾಜು ಬಾಯ್ ನೆಕ್ಸ್ಟ್ ಟೈಮ್ ಕರ್ಕೋದ ಗೈಸ್ ನಮ್ ರಾಜು ಬಾಯ್.
ಹೆಂಗೆ ನಾವು ಫ್ರೀ ದೇವಸ್ಥಾನ ಬಾಡಿಗೆ ಮಾತ್ರ ದುಬಾರಿ.
ಹಾ ಆಮೇಲೆ ಹಾ ದುಬಾರಿ ಒಂದ್ ರೂಪಾಯಿನ ಕೊಳಕ ನಡಿ ನಿಂಗ.
ಏನಿಲ್ಲ, ಮುನ್ನೂರು ರೂಪಾಯಿ ಕ್ಯಾಶ್
ಗೈಸ್, ಫೈನಲಿ ಆಟೋ ಹತ್ರ ಬಂದ್ವಿ ಇವಾಗ. ಸೊ ಇವಾಗ ಹೊರಡೋದೆ ಇವಾಗ. ನಾವು ಬತ್ ಬತ್ತೆ ಮನೆ ಕತ್ತಾನೆ. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ ಯಾವಾಗ ಬರುತ್ತೋ ಅಂತ ಗೊತ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. Children, take care, bye bye guys.